Hi, welcome back to my channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಹಾಗೆ ಮ್ಯಾಂಗೋ ಸೀಸನ್ ಅಲ್ವಾ? ಸೊ ಯೋಚನೆ ಮಾಡ್ತಾಯಿದ್ದೆ, ಏನಾದರೂ ಮಾಡಬೇಕಲ್ವಾ, ಮ್ಯಾಂಗೋ ಸೀಸನ್ ಬಂದಿದೆ ಅಂತ. ನಾನು ತುಂಬ ಸರಿ ಮಾಡಿದ್ದೀನಿ ಮ್ಯಾಂಗೊ ರಬ್ಡಿ ಅಂತ ಕೇಳಿರ್ಬೋದು ನೀವೆಲ್ಲ. ಮ್ಯಾಂಗೋದಲ್ಲಿ ತುಂಬ ರೆಸಿಪೀಸ್ ಮಾಡ್ಬೋದು. ಸೊ ನಾನು ಮಾಡೋದು ಏನು ಅಂದರೆ ಮ್ಯಾಂಗೋದಲ್ಲಿ ಮ್ಯಾಂಗೊ ರಬ್ಡಿ ಅಂತ. ಸೊ ನಿಮಗೆಲ್ಲರಿಗೂ ತೋರಿಸೋಣ ಅಂತ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮಾಡೋ ಮ್ಯಾಂಗೊ ರಬ್ಡಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ವಿತ್ ಐಸ್ ಕ್ರೀಮ್ ಸಮ್ಮರ್ spcial🥭 ಅಂತ ಹೇಳ್ಬೋದು. ಹಾಗೆ ಮ್ಯಾಂಗೋ ಸೀಸನಲ್ಲಿ ಸಮ್ಮರ್ ಅಲ್ಲಿ ಐಸ್ ಕ್ರೀಮ್ ಹಾಕೊಂಡು ತಿನ್ನೋದ್ರಲ್ಲಿ ಮಜಾನ ಬೇರೆ. ಸೊ ಅದನ್ನು ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೇನ್ಲಿ ಏನಂದರೆ ಮ್ಯಾಂಗೋ ಸ್ವೀಟ್ ಇರಬೇಕು. ಮ್ಯಾಂಗೋ ಎಷ್ಟು ಚೆನ್ನಾಗಿರೋದು ನಾವು ಮ್ಯಾಂಗೋಲಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ರಬ್ಡಿ ಬರುತ್ತೆ. ಸ್ವೀಟ್ ಇರೋ ಮ್ಯಾಂಗೋ ತೊಗೊಂಡು ಮಾಡಿದ್ರೆ ರಬ್ಡಿ ಚೆನ್ನಾಗಿ ಬರುತ್ತೆ. ಹುಳಿ ಇರೋ ಮ್ಯಾಂಗೋ ತೊಗೊಂಡ್ರೆ ರಬ್ಡಿ ಚೆನ್ನಾಗಿ ಬರಲ್ಲ, ಹುಳಿ ಹುಳಿ ಇರುತ್ತೆ. ಸೊ ನಾನಿವಾಗ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಸ್ವೀಟ್ ಇದೆ, ಸ್ವಲ್ಪ ಹುಳಿ ಇದೆ, ನೋಡೋಣ ಹೇಗೆ ಬರುತ್ತೆ ಅಂತ. ಬಟ್ ನೀವು ಮಾಡೋ ಹಾಗಿದ್ದರೆ ಸ್ವೀಟ್ ಮ್ಯಾಂಗೋದಲ್ಲಿ ಮಾಡಿ, ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ಬನ್ನಿ ಮಾಡೋಣ. ಈಗ ನಾನು ಇಲ್ಲಿ ಮ್ಯಾಂಗೋಸ್ ಕಟ್ ಮಾಡಿಕೊಂಡು ಸ್ಮಾಲ್ ಸ್ಮಾಲ್ ಆಗಿ ಮಾಡಿಟ್ಟಿದ್ದೀನಿ. ಇದನ್ನು ನಾವು ಮಿಕ್ಸರ್ ಜಾರಲ್ಲಿ ಮಿಕ್ಸ್ ಮಾಡಿಟ್ಕೋಬೇಕು. ಹಾಗೆ ಇಲ್ಲಿ ಸ್ವೀಟ್ಲೆಸ್ ಕೋವಾ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಬಾದಾಮ್ ತೊಗೊಂಡಿದ್ದೀನಿ. ಇದನ್ನು ಕ್ರಷ್ ಮಾಡಬೇಕು, ಕ್ರಷ್ ಮಾಡಿ ಇಟ್ಕೊಬೇಕು ಇದನ್ನು. ಸೊ ಈ ಮೂರು item plus vanilla ice cream ಬೇಕು. ಅದು ಫ್ರೀಝರಲ್ಲಿ ಇಟ್ಟಿದ್ದೀನಿ, ಅದು ಫ್ರೀಸ್ ಆಗಲಿ ಚೆನ್ನಾಗಿ ಇರಲಿ ಅಂತ. ಮ್ಯಾಂಗೋ ಪ್ಯೂರಿ ರೆಡಿಯಾಗಿದೆ. ನಾನಿವಾಗ ಲೋ ಫ್ಲೇಮಲ್ಲಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಕೋವಾ ಆ್ಯಡ್ ಮಾಡ್ಕೊತೀನಿ. Yummy yummy mangoes. ಈಗ ನಾನು ಇದು ಸ್ವೀಟ್ಲೆಸ್ ಕೋವಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಲಮ್ಸ್ ಇಲ್ದಿರೋ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ವಿತ್ ಮ್ಯಾಂಗೋ. ಜಾಸ್ತಿ ಬಿಸಿ ಕೂಡ ಮಾಡಬಾರ್ದು, ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು ಇದನ್ನು. ನಾನು ಹೇಳ್ದಂಗೆ ಮ್ಯಾಂಗೋ ಸ್ವೀಟ್ ಇದೆ, ರಬ್ಡಿ ಚೆನ್ನಾಗಿ ಬರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ನಾನಿವಾಗ ಕೋವಾ ಚೆನ್ನಾಗಿ ಮೆಲ್ಟ್ ಆಗ್ತಾಯಿದೆ. ಮೆಲ್ಟ್ ಆಗಿದ ತಕ್ಷಣ ನಾನು ಒಂಚೂರು ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಶುಗರ್ ಬೇಕಾಗಿರಲಿಲ್ಲ, ಮ್ಯಾಂಗೋ ಸ್ವೀಟ್ ಇದ್ದರೆ ಶುಗರ್ ಬೇಕಾಗಿಲ್ಲ. ಅಕಸ್ಮಾತ್ ಏನಾದರೂ ಮ್ಯಾಂಗೋಸ್ ಏನಾದರೂ ನಿಮಗೆ ಹುಳಿ ಇದ್ದರೆ ನಾವು ಶುಗರ್ ಬೇಕಾಗುತ್ತೆ, ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಶುಗರ್ ಬೇಡ, ನಮಗೆ ಇಷ್ಟ ಆಗಲ್ಲ, ನಾವು ತಿನ್ನೋಕ್ಕೆ ಶುಗರ್ ಹೇಗೆ ಅಂತ, ಶುಗರ್ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಬೇಕಾದರೆ ಬೆಲ್ಲ ಹಾಕ್ಕೋಬೋದು. ನಾನು ಇಲ್ಲಿ ಶುಗರೇ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಿಗೆ ನಾನು ಬಾದಾಮಿನ ಕ್ರಷ್ ಮಾಡಿ ಹಾಕ್ತೀನಿ. ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಬೇಕು, ಅದನ್ನು ಫ್ರೀಸ್ ಮಾಡಬೇಕು, ಸೆಟ್ ಮಾಡಬೇಕು ಅದನ್ನು. ಇದೊಂಥರ ಡೆಸರ್ಟು. ನಾನು ಎವ್ರಿ ಸಮ್ಮರ್ ಟೈಮಲ್ಲಿ ನಾನು ಇದನ್ನು ಮಾಡ್ತೀನಿ. ಇವಾಗ ನಾನು ಬಾದಾಮ್ ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ ರೆಡಿ ಆಯಿತು. ನಾನು ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ 1 ಅವರ್ ಫ್ರೀಸ್ ಮಾಡಬೇಕು. ಅದು ಅವಾಗ ನೀಟಾಗಿ ಸೆಟ್ ಆಗುತ್ತೆ. ಸೆಟ್ ಆದಮೇಲೆ ನಾವು ವೆನಿಲಾ ಐಸ್ ಕ್ರೀಮ್ ಹಾಕ್ಕೊಂಡು ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತಂದರೆ ಅದರ ಮಜಾನ ಬೇರೆ. ಇಲ್ಲಿ ನೋಡಿ, ನಾನು ಗಾರ್ನಿಷ್ಗೆ ಒಂದು ಸ್ವಲ್ಪ ಬಾದಾಮಿ ಮೇಲೆ ಇಟ್ಟಿದ್ದೀನಿ.
ನಾನಿವಾಗ ರಬ್ಡಿ ಮಾಡಿ ಫ್ರೀಸ್ ಮಾಡೋಕ್ಕಿಟ್ಟಿದ್ದೀನಿ. ಅದು ಸ್ವಲ್ಪ 1 ಅವರ್ ಸೆಟ್ ಆಗಬೇಕು. ಸೆಟ್ ಆದಮೇಲೆ ನಾವು ವೆನಿಲಾ ಐಸ್ ಕ್ರೀಮ್ ಜೊತೆ ತಿಂದರೆ ಅದರ ಮಜಾನೇ ಬೇರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಆಮೇಲೆ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ. Bye, take care, love you all.